Team India head coach ಆಗಿ ಗೌತಮ್ ಗಂಭೀರ್ ಅವರನ್ನ ಆಯ್ಕೆ ಮಾಡಲಾಗಿದೆ ಅನ್ನುವಂತಹ ಒಂದು ಮೇಜರ್ ಬ್ರೇಕಿಂಗ್ ಅಪ್ಡೇಟ್ ನಿಮ್ಮ ಮುಂದೆ ಬರ್ತಾ ಇದೆ. ಭಾರತ ಕ್ರಿಕೆಟ್ ತಂಡದ ನೂತನ ಕೋಚ್ ಆಗಿ ಆಯ್ಕೆಯಾಗಿದ್ದಾರೆ ಗೌತಮ್ ಗಂಭೀರ್. ಹೆಡ್ ಕೋಚ್ ಸ್ಥಾನಕ್ಕೆ ಗೌತಮ್ ಗಂಭೀರ್ ನೇಮಕವಾಗಿದ್ದಾರೆ. ದ್ರಾವಿಡ್ ರಿಸೈನ್ ಬಳಿಕ ತೆರವುಗೊಂಡಿತ್ತು ಸ್ಥಾನ. ರಾಹುಲ್ ದ್ರಾವಿಡ್ ವಿಶ್ವಕಪ್ ಅನ್ನ ಗೆದ್ದುಕೊಡೋದಕ್ಕೆ ತಮ್ಮದೇ ಆದಂತಹ ಒಂದು ಕೊಡುಗೆಯನ್ನ ಕೊಟ್ಟಿದ್ರು. ಇದಾದ ನಂತರದಲ್ಲಿ ಅವರ ಒಂದು ಅವಧಿ ಪೂರ್ಣ ಆಗಿತ್ತು, ರಿಸೈನ್ ಕೂಡ ಮಾಡಿದ್ರು. ಈಗ ಅವರ ಸ್ಥಾನಕ್ಕೆ ಗೌತಮ್ ಗಂಭೀರ್ ನೇಮಕ ಆಗಿದ್ದಾರೆ. ನೋಡಿ, 2024ರಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ಮೆಂಟರ್ ಆಗಿ ಕಾಣಿಸ್ಕೊಂಡಿದ್ದ ಗೌತಮ್ ಗಂಭೀರ್ ಇದೀಗ ನೋಡ್ತಾ ಇದ್ದೀವಿ. ಈಗ ನಮ್ಮ ಒಂದು ಟೀಮ್ ಇಂಡಿಯಾ ಹೆಡ್ ಕೋಚ್ ಆಗಿ ಗೌತಮ್ ಗಂಭೀರ್ ಅವರು ಆಯ್ಕೆಯಾಗಿದ್ದಾರೆ. ಯಾಕಂತಂದ್ರೆ ಮುಖ್ಯ ಕೋಚ್ ಆಗಿರೋದೇ ಇದಕ್ಕೆ ಕಾರಣ. ಒಂದು ಕಡೆ ನೋಡ್ತಾ ಇದೀವಿ, ಒಂದು ರೀತಿಯಾಗಿ KKR ತಂಡಕ್ಕೆ ವಿದಾಯ ಕೂಡ ಹೇಳಿದ್ರು. ಅದಾದ ಮೇಲೆ ಯಾಕಂದ್ರೆ ಹೆಡ್ ಕೋಚ್ ಆಗಿ ಆಯ್ಕೆ ಆಗ್ತಾರೆ ಅನ್ನೋದು ಬಹುತೇಕ ಖಚಿತವಾಗಿತ್ತು. ಸೊ ಇದೀಗ ಭಾರತ ತಂಡಕ್ಕೆ ಹೆಡ್ ಕೋಚ್ ಆಗಿ ಆಯ್ಕೆಯಾಗಿರೋದಿದ್ದಾರೆ ಗೌತಮ್ ಗಂಭೀರ್. ಭಾರತ ತಂಡಕ್ಕೆ ಗೌತಮ್ ಗಂಭೀರ್ ಇದೀಗ ಹೆಡ್ ಕೋಚ್. ಯಾಕಂತಂದ್ರೆ ರಾಹುಲ್ ದ್ರಾವಿಡ್ ಅವರ ಒಂದು ತೆರವಾದಂತಹ ಸ್ಥಾನಕ್ಕೆ ನೂತನ ಕೋಚ್ ಆಗಿ ಟೀಮ್ ಇಂಡಿಯಾದ ಮಾಜಿ ಎಡಗೈ ಸ್ಪಿನ್ ದಾಂಡಿಗ ಅಂತ ಹೇಳ್ತೀವಿ. ಸೊ ಆಯ್ಕೆಯಾಗಿದ್ದಾರೆ ಎಡಗೈ ಬ್ಯಾಟ್ಸ್ಮನ್ ಗೌತಮ್ ಗಂಭೀರ್. ಗೌತಮ್ ಗಂಭೀರ್ ಇದೀಗ ಆಯ್ಕೆಯಾಗಿರೋದಕ್ಕೆ ಶುಭಾಶಯಗಳ ಮಹಾಪೂರ್ವೇ ಹರಿದು ಬರ್ತಾ ಇದೆ. ಭಾರತ ತಂಡಕ್ಕೆ ಮುಖ್ಯ ಕೋಚ್ ಆಯ್ಕೆಯಾಗಿದ್ದಾರೆ ಗೌತಮ್ ಗಂಭೀರ್. ಈಗಾಗಲೇ ಅಭಿಮಾನಿಗಳಿಗೆ ಧನ್ಯವಾದವನ್ನು ಕೂಡ ತಿಳಿಸಿದ್ದಾರೆ. ಯಾಕಂತಂದ್ರೆ ಈಗಾಗಲೇ ನೋಡ್ತಾ ಇದ್ದೀವಿ, ಒಂದು ಕಡೆ ಹೆಡ್ ಕೋಚ್ ಆಗಿದ್ದಾರೆ, ಮತ್ತೊಂದು ಕಡೆ ಈಗಾಗಲೇ KKR ಅಭಿಮಾನಿಗಳಿಗೂ ಕೂಡ ಧನ್ಯವಾದವನ್ನ ತಿಳಿಸಿದ್ದಾರೆ. ಯಾಕಂತಂದ್ರೆ ಅಲ್ಲಿಂದ ನಿರ್ಗಮಿಸಿದ್ದಾರೆ ಗೌತಮ್ ಗಂಭೀರ್. ಟೀಮ್ ಇಂಡಿಯಾದ ಮುಖ್ಯ ಕೋಚ್ ಆಗಿ ಭಾರತ ತಂಡದ ಮಾಜಿ ಆಟಗಾರ ಗೌತಮ್ ಗಂಭೀರ್ ನೇರವಾಗಿ ಆಯ್ಕೆಯಾಗಿದ್ದಾರೆ. BCCI ವಿಚಾರ ಅಂದರೆ ಒಂದು ಸಂದರ್ಶನದಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದರೆ ಕಾಣಿಸ್ಕೊಂಡಿದ್ರು ಅನ್ನೋದು. ಈಗ ನೋಡಿ, 2021ರಲ್ಲಿ ಭಾರತ ಮಹಿಳಾ ತಂಡದ ತರಬೇತುದಾರರಾಗಿ ಕಾರ್ಯವನ್ನು ನಿರ್ವಹಿಸಿದ್ರು ರಾಮನ್. ಅವರ ಎಂಟ್ರಿಯ ಜೊತೆಗೆ ಭಾರತ ತಂಡದ ಮುಂದಿನ ಕೋಚ್ ಯಾರಾಗಲಿದ್ದಾರೆ ಅನ್ನೋ ಕುತೂಹಲ ಏರ್ಪಟ್ಟಿತ್ತು. ಇದೀಗ ಟೀಮ್ ಇಂಡಿಯಾದ ಕೋಚ್ ಹುದ್ದೆಯನ್ನ ಗೌತಮ್ ಗಂಭೀರ್ ಅಲಂಕರಿಸಿರೋದು ಅಭಿಮಾನಿಗಳಲ್ಲಿ ಖುಷಿ ತಂದಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಘೋಷಣೆ ಒಂದೇ ಬಾಕಿ ಇತ್ತು, ಆಲ್ಮೋಸ್ಟ್ ಒಂದು ಫೈನಲೈಸ್ ಆಗಿತ್ತು. ಈಗ ಘೋಷಣೆ ಯಾವಾಗ ಯಾವಾಗ ಅನ್ನೋದಾಯ್ತು. ಈಗ ಗೌತಮ್ ಗಂಭೀರ್ ಅವರ ಆಯ್ಕೆ ಖಚಿತವಾಗಿದೆ, ಘೋಷಣೆ ಕೂಡ ಆಗಿದೆ. ಈ ನಿಟ್ಟಿನಲ್ಲಿ ಭಾರತ ಕ್ರಿಕೆಟ್ ತಂಡದ ನೂತನ ಕೋಚ್ ಆಗಿ ಆಯ್ಕೆಯಾಗಿದ್ದಾರೆ ಗೌತಮ್ ಗಂಭೀರ್. ನೋಡಿ, ಈಗ ಟೀಮ್ ಇಂಡಿಯಾ ಶ್ರೀಲಂಕಾ ಪ್ರವಾಸ ಕೈಗೊಳ್ತಾ ಇದೆ ಇದೇ ತಿಂಗಳಲ್ಲಿ. ಸೊ ಹಾಗಾಗಿ ಈಗ ಇದಕ್ಕಿಂತ ಮುಂಚೆನೆ ತಂಡದ ಕೋಚ್ ಯಾರು ಅನ್ನೋದನ್ನ BCCI ಬಹಿರಂಗಪಡಿಸಬೇಕಾಗಿತ್ತು. ಸೊ ಇದೀಗ ಗೌತಮ್ ಗಂಭೀರ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಆಲ್ಮೋಸ್ಟ್ ಇವರು ಖಚಿತ ಆಯ್ಕೆಯಾಗ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೆ ಅಧಿಕೃತವಾಗಿ ಇನ್ನೂ ಕೂಡ ಘೋಷಣೆ ಆಗಿರಲಿಲ್ಲ. ಸೊ ಇದೀಗ ಅಧಿಕೃತವಾದ ಘೋಷಣೆ ಕೂಡ ಆಗಿದೆ.
ಎಸ್ ನೋಡಿ, ಯಾವಾಗ ಯಾವಾಗ ಟೀಮ್ ಇಂಡಿಯಾದ ಮುಖ್ಯ ಕೋಚ್ ಗೌತಮ್ ಗಂಭೀರ್ ಅವರೇ ಆಗ್ತಾರೆ ಅನ್ನೋದು ಖಚಿತ ಆಗಿತ್ತು. ಆದರೆ ಯಾವಾಗ ಅಧಿಕಾರ ವಹಿಸ್ಕೊಳ್ತಾರೆ ಅನ್ನೋದಂಥ ಒಂದು ಪ್ರಶ್ನೆ ಕೂಡ ಎದುರಾಗಿತ್ತು. ಸೊ ಇದೀಗ ಈಗಷ್ಟೇ ಅವರು ಅಧಿಕೃತವಾಗಿ ಆಯ್ಕೆಯಾಗಿರೋದು ಖಚಿತವಾಗಿದೆ. ಸೊ ಯಾವಾಗ ಅಧಿಕಾರ ವಹಿಸ್ಕೊಳ್ತಾರೆ ಅನ್ನೋದು ನೋಡಬೇಕಾಗತ್ತೆ. ಯಾಕಂತಂದರೆ ಈಗಾಗಲೇ ಟಿ-20 ವಿಶ್ವಕಪ್ ವಿಜಯದ ಒಂದು ಇದರಲ್ಲೇನೆ ತೇಲ್ತಾ ಇದೆ ಟೀಮ್ ಇಂಡಿಯಾ ಆಗಿರ್ಬೋದು, ಇಡೀ ಭಾರತೀಯರಾಗಿರ್ಬೋದು ಹೆಮ್ಮೆ ಪಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ರಾಹುಲ್ ದ್ರಾವಿಡ್ ಅವರ ಸ್ಥಾನವನ್ನು ಅಲಂಕರಿಸುವಂತಹ ಮತ್ತೋರ್ವ ವ್ಯಕ್ತಿ ಯಾರಾಗ್ತಾರೆ ಅನ್ನೋದೇ ಪ್ರಶ್ನೆಯಾಗಿತ್ತು. ಸೊ ಹಾಗಾಗಿ ಗೌತಮ್ ಗಂಭೀರ್ ಅವರ ಒಂದು ಹೆಸರು ಕೂಡ ಬಹಳ ಮುಖ್ಯವಾಗಿ ಕೇಳಿಬಂದಿತ್ತು. ಆದರೆ ಇದೀಗ ಅವರ ಹೆಸರು ಅಧಿಕೃತವಾಗಿ ಆಯ್ಕೆ ಆಗಿರಲಿಲ್ಲ. ಸೊ ಇದೀಗ ಅಧಿಕೃತವಾಗಿ ಆಯ್ಕೆ ಆಗಿದ್ದಾರೆ. ರೀತಿಯಾಗಿ ಒಂದು ಬಹುದೊಡ್ಡ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾ ಇದ್ದಾರೆ ಗೌತಮ್ ಗಂಭೀರ್. ಇಡೀ ತಂಡವನ್ನು ಮುನ್ನಡೆಸಿಕೊಂಡು ಹೋಗುವಂತಹ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ನು ಅದೇ ನಿಟ್ಟಿನಲ್ಲಿ ಶುಭಾಶಯಗಳ ಮಹಾಪೂರ್ವೇ ಹರಿದು ಬರ್ತಾ ಇದೆ ಗೌತಮ್ ಗಂಭೀರ್ ಅವರಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.